ವಿನೋದ್ ರಾಜ್ ಅವರ ನಿಜವಾದ ತಂದೆ ಯಾರು, leelavathi ಅವರ ನಿಜವಾದ ಗಂಡ ಯಾರು, ಇದನ್ನು ನಾವು ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಅದನ್ನು ಸರ್ಕಾರಿ ದಾಖಲೆಗಳ ಮೂಲಕ ರುಜುವಾತುಪಡಿಸಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದು ಇಲ್ಲಿ ಮಹಾಲಿಂಗ ಭಾಗವತರ್ ಮನೈವಿ leelavathi ಅಮ್ಮಾಳ ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿದೆ. ಪಟ್ಟ ನಂಬರ್ ಏಳು ಸಾವಿರದ ಏಳ್ನೂರ ಐವತ್ತೈದು ಇಲ್ಲಿ ಸ್ಪಷ್ಟವಾಗಿದೆ. Mahalinga Bhagavatar son Vinod Raj M L ಅಂತೇಳಿ ಅತ್ಯಂತ ಸ್ಪಷ್ಟವಾಗಿ ಈ ದಾಖಲೆಗಳು ನಮಗೆ ತೋರಿಸ್ತದೆ. leelavathi ಚಿತ್ರ ಇಲ್ಲಿ ಅವರು ಸಹಿ ಮಾಡಿರ್ತಕ್ಕಂಥದ್ದು, ಅವರ ಆಧಾರ್ ಕಾರ್ಡ್ ಸಮೇತ ಕನ್ನಡ ಚಿತ್ರರಂಗ ಕಂಡಂಥ ಶಕುನಿ ಮಾದರಿಯ ನಿರ್ಮಾಪಕ ಅಂತೇನು ಕುಖ್ಯಾತನ ಪಡ್ಕೊಂಡಿದ್ದಾರೆ. ಆ ದ್ವಾರಕೀಶ್ ಅವ್ರು ಮಾಡಿದಂಥದ್ದು. ಸಮಾಜದಲ್ಲಿ ಅವರನ್ನು ಅವರ ಜನಪ್ರಿಯತೆಯ ಉತ್ತುಂಗವನ್ನು ಏನು ಏರಿದ್ರು ಅದನ್ನು ಸಹಿಸಲಾರ್ದಂಥ ಜನ ಅವರ ಅದಕ್ಕೆ ಚ್ಯುತಿ ತರಬೇಕು ಅನ್ನೋ ಒಂದು ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಸುಳ್ಳಿನ ವಿಷಯವನ್ನು ಇವರು ನಿಜ ಅನ್ನೋ ಒಂದು ರೀತಿಯಲ್ಲಿ, ಸತ್ಯ ಅನ್ನೋ ರೀತಿಯಲ್ಲಿ ಬಿಂಬಿಸೋಕೆ ಕೊಟ್ಟಿದ್ರು. ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ಇವತ್ತು ನಾನು ಯಶಸ್ವಿಯಾಗಿ ಅದನ್ನು ಪತ್ತೆ ಹಚ್ಚಿರುವಂಥದ್ದು. ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಕನ್ನಡ ನಾಡಿನ ಏಳು ಕೋಟಿ ಕನ್ನಡಿಗರ ಮನಸ್ಸುಗಳಲ್ಲಿ ಕಳೆದ ಐದು ದಶಕಗಳಿಂದ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಬೇರೆ ಬೇರೆ ಕಾರಣಗಳಿಗಾಗಿ ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ rajkumar ಅವರ ಚಾರಿತ್ರ್ಯವಧೆಯನ್ನು ಮಾಡಿಕೊಂಡು ಅವರ ಬಗ್ಗೆ ದಾಖಲೆಗಳಿಲ್ಲದ ಸುಖ ಸುಮ್ಮನೆ ಆರೋಪಗಳು ಮಾಡಿಕೊಂಡು ಜನರ ಮನಸ್ಸಲ್ಲಿ ಬಿತ್ತೋ ಅಂಥ ವ್ಯರ್ಥ ಪ್ರಯತ್ನಗಳನ್ನು ಮಾಡ್ಕೊಂಬಂದರು. ಆದರೆ ಅವ್ರು ಮಾಡಿರ್ತಕ್ಕಂಥ ಪ್ರಯತ್ನಗಳು ಶೇಕಡ ಒಂದು ಇಪ್ಪತ್ತೈದರಷ್ಟು ಜನ ಅದನ್ನು ಸತ್ಯ ಇದ್ದರೂ ಇರ್ಬೋದು ಅನ್ನೋ ನಂಬಿದ್ರು ಅಂತ ಕೂಡ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ನಾನಿವತ್ತು ಮಾತಾಡ್ತಾ ಇರೋವಂಥದ್ದು, ಅವರಿವತ್ತು leelavathi ಹಿರಿಯ ಕಲಾವಿದರು, ಆರೇಳು ದಶಕಗಳ ಕಾಲ ಸುಮಾರು ಎಂಟುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯ ಅಭಿನಯಿಸಿದಂಥವರು. ಅವರು ನಮ್ಮ ಜೊತೆ ಇಲ್ಲದೇ ಇದ್ದರೂ ಕೂಡ ಇವತ್ತು ಅನಿವಾರ್ಯವಾಗಿ ವಿಶ್ವವಿಖ್ಯಾತ ನಟ ಸಾರ್ವಭೌಮ, ಯಾವುದೇ ಕಳಂಕ ಇಲ್ಲದೆ ಜೀವನವನ್ನು ನಡೆಸಿದಂಥ ಒಬ್ಬ ನಿಷ್ಕಳಂಕ ನಿಷ್ಕಲ್ಮಶ ವ್ಯಕ್ತಿಯ ಬಗ್ಗೆ leelavathi ಹೆಸರನ್ನು ತಳಕಾಕಿ ಬೇರೆ ಬೇರೆ ಇಲ್ಲ ಸಲ್ಲದ ಗಾಳಿ ಮಾತುಗಳನ್ನು ಆ ವಿಷಯದಲ್ಲಿ ಹಬ್ಬಿಸುವಂಥ ಕೆಲಸವನ್ನು ಯಶಸ್ವಿಯಾಗಿ ಮಾಡಿದರು. ಮೊದಲನೇದಾಗಿ ಇದು ಎಪ್ಪತ್ತರ ದಶಕದ ಅಂತ್ಯದಲ್ಲಿ Karnataka ರಾಜ್ಯದಲ್ಲಿ ಪ್ರಾರಂಭ ಆದಂಥ ಕನ್ನಡ ಚಲನಚಿತ್ರ ರಂಗಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ಕೊಡುವಂಥ ಮೊಟ್ಟ ಮೊದಲ ಪತ್ರಿಕೆ ಅನ್ನೋ ಖ್ಯಾತಿಯನ್ನು ಗಳಿಸಿರ್ತಕ್ಕಂಥ ಮೇನಕ ಪತ್ರಿಕೆ. ಆ ಮೇನಕ ಪತ್ರಿಕೆ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅವಧಿಯಲ್ಲಿ, ಆ ಐದಾರು ವರ್ಷಗಳ ಅವಧಿಯಲ್ಲಿ ಅದಕ್ಕೆ ಬೇರೆ ಇನ್ಯಾರೂ ಪರ ಪ್ರತಿಸ್ಪರ್ಧೆ ಇಲ್ಲದೇ ಇರುವಂಥ ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಆ ಮೇನಕ ಪತ್ರಿಕೆಯ ಪ್ರಧಾನ ಸಂಪಾದಕರೊಬ್ಬರು, ಅದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಎಂಬತ್ತೆಂಟರಲ್ಲಿ ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾಗೆ ಶಿವರಾಜ್ ಕುಮಾರ್ ಅವರ ಕಾಲ್ ಶೀಟ್ ಸಿಕ್ಕಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಪಾರ್ವತಮ್ಮ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಕೊಟ್ಟಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ, ದ್ವಾರಕೀಶ್ ಅವ್ರ ಹಿನ್ನೆಲೆ ಗೊತ್ತಿರ್ತಕ್ಕಂಥದ್ದು, ಕನ್ನಡ ಚಿತ್ರರಂಗದಲ್ಲಿ ಯಾರಾದರೂ ಒಬ್ಬ ನಸುಗುನ್ನಿ ವೇಷ ಧರಿಸಿದ್ದಂಥ ವ್ಯಕ್ತಿ ಒಬ್ಬ ಇದ್ದರೆ ಅದು ದ್ವಾರಕೀಶ್ ಅಂತ ಈ ಹಿಂದೆ ಹಲವಾರು ಬಾರಿ ನಾವು ಹೇಳಿದ್ದೇವೆ. ಅವರು ಕಾಲ ಕಾಲಕ್ಕೆ ತಕ್ಕನಾಗೆ ಅಣ್ಣ ಅವ್ರನ್ನ ಬಳಸ್ಕೊಂಡಿದ್ದು, ಅಣ್ಣವ್ರ ಕಾಲ್ ಶೀಟ್ ಕೊಡಲ್ಲ ಅಂತಂದ್ರೆ ಇನ್ನೊಬ್ಬ ರಾಜ್ಕುಮಾರ್ನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ದು, ಅದಾದ ನಂತರ Vishnuvardhan ಅವರ ಜೊತೆ ಮುನಿಸ್ಕೊಂಡಿದ್ದು, ಅವರ ಅವರು ಇವರ ಗುಣ ಗುಣಗಳ ಬಗ್ಗೆ ಅವರು ವಿರೋಧ ವ್ಯಕ್ತಪಡಿಸಿದಾಗ ಅಲ್ಲಿಂದ ಹೊರಬಂದು ದ್ರೋಹಿ ಅನ್ನೋ ಸಿನಿಮಾವನ್ನು ಅನೌನ್ಸ್ ಮಾಡಿದ್ದು, ಹರ್ಷವರ್ಧನ ಅನ್ನೋ ಇನ್ನೊಬ್ಬ ನಾಯಕನ ಪರಿಚಯ ಮಾಡಿಸ್ತೀನಿ ಅನ್ನೋದು, ಹೊಸ ಕಳ್ಳ ಹಳೆ ಕುಳ್ಳ ಅನ್ನೋ ಒಂದು ಸಿನಿಮಾವನ್ನು ತೆಗೆದಿದ್ದು, ಆ ರೀತಿ ಅವರು ಮಾಡ್ಕೊಂಬಂದಿರ್ತಕ್ಕಂಥದ್ದು ಕಾಲಾನುಕಾಲಕ್ಕೆ ತಕ್ಕನಾಗ ಅವರು ಊಸರವಳ್ಳಿ ಬಣ್ಣವನ್ನು ಬದಲಾಯಿಸ್ಕೊಂಡು ಬಂದಂಥ ಒಬ್ಬ ಕನ್ನಡ ಚಿತ್ರರಂಗ ಕಂಡಂಥ ಒಂದು ಈ ಒಂದು ಶಕುನಿ ಮಾದರಿಯ ನಿರ್ಮಾಪಕ ಅಂತೇನು ಕುಖ್ಯಾತನ ಪಡ್ಕೊಂಡಿದ್ದಾರೆ ಆ ದ್ವಾರಕೀಶ್ ಅವ್ರು ಮಾಡಿದಂಥದ್ದು. ಅದಾದ ನಂತರ ಕಳೆದ ಎಂಟೊಂಬತ್ತು ವರ್ಷಗಳ ಹಿಂದೆ ರವಿ ಬೆಳಗೆರೆಯವರು ಫೋಟೋಶಾಪ್ ಮೂಲಕ ಎಡಿಟ್ ಮಾಡಿದಂಥ ಫೋಟೋಗಳನ್ನು ಹಾಕಿ ಅಣ್ಣವರು ಮತ್ತು ಲೀಲಾವತಿಯವರು ಒಂದು ಮಗುವನ್ನು ಎತ್ಕೊಂಡಿರುವಂಥ ಒಂದು ಚಿತ್ರವನ್ನು ತೋರಿಸಿ, ಎಂತಹ ಮೂರ್ಖನೂ ಗೊತ್ತಾಗತ್ತೆ ಅದು ನಿಜವಾದ ಚಿತ್ರ ಅಲ್ಲ, ಅದು ಅದು ಫೋಟೋಶಾಪ್ನಲ್ಲಿ ಅದು ಎಡಿಟೆಡ್ ಫೋಟೋ ಅನ್ನೋದು ಅದನ್ನು ಗೊತ್ತು ನೋಡಿದಂಥ ತಕ್ಷಣ ಗೊತ್ತಾಗುವಂಥದ್ದು. ಅವ್ರು ಬರೆದಂಥ ರಾಜ್ ಲೀಲಾ ವಿನೋದ ಅನ್ನೋ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ಜನರ ಮನಸ್ಸಲ್ಲಿ ತನ್ನಂತಾನೇ ಹಲವಾರು ಗೊಂದಲಗಳು ಉಂಟು ಮಾಡಿದ್ವು. ಆದರೆ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು, ಇಷ್ಟೆಲ್ಲ ತಮ್ಮ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇದ್ದಾಗಲೂ ಕೂಡ ಈ ಥರ ಸುಳ್ಳಿನ ಮಣಿಗಳನ್ನು ಪೋಣಿಸಿ ತಮ್ಮ ವಿರುದ್ಧ ಈ ಥರ ಲೇಖನಗಳನ್ನು ಬರೀತಾ ಇದ್ದರೂ ಕೂಡ ಎಲ್ಲೂ ಕೂಡ ಒಂದು ರೀತಿ ನಮಗೆಲ್ಲ ದೈವ ಸ್ವರೂಪದಲ್ಲಿರ್ತಕ್ಕಂಥ ಅಣ್ಣ ಅವರು ಒಂದೇ ಒಂದು ಬಾರಿ ಕೂಡ ಬಹಿರಂಗವಾಗಲಿ ಆಂತರಿಕವಾಗಲಿ ಅದರ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸವನ್ನು, ಅದರ ವಿರುದ್ಧ ವಿರುದ್ಧ ವಿರುದ್ಧವಾಗಿ ಮಾತಾಡುವಂಥ ಕೆಲಸವನ್ನು ಅವ್ರು ಮಾಡಲಿಲ್ಲ. ದೇವರಿದ್ದಾರೆ ಅಂತ ಅವರು ನಂಬಿದಂಥ ದೇವರನ್ನು ಅವರು ನಂಬಿ, ಗುರುರಾಯರನ್ನ ಮತ್ತು ಆಂಜನೇಯ ಸ್ವಾಮಿನ ನಂಬಿ ಅವರು ದೇವರಿಗೆ ಬಿಟ್ಟಿದ್ದಂಥದ್ದು ಮುಂದೆ ಅದು ಕಾಲ ಬರುತ್ತೆ, ಸತ್ಯ ಜನಕ್ಕೆ ಗೊತ್ತಾಗತ್ತೆ ಅಂಥೇಳಿ ಅವತ್ತು ಅವರು ಹಲವಾರು ಆಪ್ತರ ಬಳಿ ಹೇಳ್ಕೊಂಡಿದ್ದರು ಕೂಡ. ಇವತ್ತು ಅಂಥ ದಿನ ಬಂದಿದೆ. ವಿಶೇಷವಾಗಿ ಯಾತಕ್ಕೆ ಈ ವಿಷಯ ಇವಾಗ ಪ್ರಸ್ತಾಪ ಮಾಡಬೇಕಾಗಿದೆ ಅಂತಂದರೆ, ಇವತ್ತು ಬೆಂಗಳೂರು ಮಹಾನಗರ ಏನಾದರೂ ಕನ್ನಡ ಕನ್ನಡ ನಾಡಿನ ರಾಜಧಾನಿ, Karnataka ರಾಜ್ಯದ ರಾಜಧಾನಿಯಾಗಿ ಉಳ್ಕೊಂಡಿದೆ ಅಂತಂದರೆ ಅದು ಕೇವಲ ಡಾಕ್ಟರ್ Rajkumar ಅವರ ಒಂದೇ ಒಂದು ಮಾತಿನಿಂದ ಅನ್ನೋ ಸತ್ಯ ನಮಗೆಲ್ಲ ಗೊತ್ತಿರೋವಂಥದ್ದು. ಐವತ್ತ್ಮೂರಕ್ಕೂ ಹೆಚ್ಚು ರಸಸಂಜೆ ಕಾರ್ಯಕ್ರಮಗಳನ್ನು ಕೊಟ್ಟು ಆಗಿನ ಹದಿನೆಂಟು ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾ ಕ್ರೀಡಾಂಗಣಗಳನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಮುಂಬೈ ಕನ್ನಡ ಸಂಘ, ದೆಹಲಿ ಕನ್ನಡ ಸಂಘ, ದುಬೈ ಕನ್ನಡ ಸಂಘಗಳ ನಿರ್ಮಾಣಕ್ಕೆ ಯಥೇಚ್ಛವಾಗಿ ತಮ್ಮ ರಸಸಂಜೆ ಕಾರ್ಯಕ್ರಮಗಳ ಮೂಲಕ ಹಣವನ್ನು ಒದಗಿಸ್ಕೊಟ್ಟಂಥ ಒಬ್ಬ ಮಹಾಪುರುಷ. ಇಂತಹ ಒಬ್ಬ ಮಹಾಪುರುಷ ಬದುಕಿದ್ದಷ್ಟು ದಿನ ಕನ್ನಡ ನಾಡು, ನೆಲ, ಜಲ ಅದರ ಪರಿ ಅದರ ಪರವಾಗಿ ಧ್ವನಿ ಎತ್ತದಂಥವರು. ಅವರ ಒಂದೇ ಒಂದು ಧ್ವನಿಯಿಂದ ಗೋಕಾಕ್ ವರದಿ, ಗೋಕಾಕ್ ಚಳುವಳಿ ಎಷ್ಟು ಪರಿಣಾಮಕಾರಿ ಕೆಲಸ ಮಾಡ್ತೋ ಅದರಿಂದ ಸರ್ಕಾರಗಳೇ ಬದಲಾಗುವಂಥ ಪರಿಸ್ಥಿತಿ ಬಂತು ಅನ್ನೋದು ನಮಗೆಲ್ಲ ಗೊತ್ತಿರುವಂಥದ್ದು. ಆವಾಗ ಕನ್ನಡಿಗರ ವಿಶ್ವರೂಪ ಇಡೀ ಪ್ರಪಂಚಕ್ಕೆ ಗೊತ್ತಾಗೋ ಅಂಥ ಒಂದು ಕೆಲಸ ಆ ಗೋಕಾಕ್ ಚಳುವಳಿ ಮೂಲಕ ತೋರಿಸ್ಕೊಟ್ಟಂಥದ್ದು. ಇಂತಹ ಒಬ್ಬ ಕನ್ನಡ ನಾಡಿಗೋಸ್ಕರ, ಕನ್ನಡ ನಾಡು ನುಡಿ ನೆಲ ಜಲಕ್ಕೋಸ್ಕರ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿ ಬದುಕಿದ್ದಷ್ಟು ದಿನ ಕೂಡ ಅತ್ಯಂತ ಸರಳವಾದಂಥ ಜೀವನವನ್ನು ನಡೆಸಿದಂಥ, ಕನ್ನಡಿಗರ ಸಾಂಸ್ಕೃತಿಕ ರಾಯಭಾರಿಯಾಗಿ ಜೀವನ ಮಾಡಿದಂಥ ಡಾಕ್ಟರ್ Rajkumar ಅವರು ಅವರ ಬಗ್ಗೆ ಈ ರೀತಿ ಕಪೋಲಕಲ್ಪಿತ ಸುಳ್ಳಿನ ಕಂತೆಗಳನ್ನು ಪೋಣಿಸ್ಕೊಂಡು ಜನರನ್ನು ನಂಬಿಸುವಂಥ ಕೆಲಸ ಏನು ದುರುದ್ದೇಶ ಇಟ್ಕೊಂಡು ಮಾಡ್ತಾಯಿದ್ರು. ಎಲ್ಲೋ ಒಂದು ಕಡೆ ಡಾಕ್ಟರ್ Rajkumar ಅವ್ರನ್ನ ಕಳ್ಳನ ಪಾತ್ರ, ಕಳ್ಳನ ರೀತಿಯಲ್ಲಿ ಬಿಂಬಿಸುವಂಥ ಒಂದು ವ್ಯರ್ಥ ಪ್ರಯತ್ನವನ್ನು ಮಾಡ್ಕೊಂಬಂದರು. ಆಗಿಂದಲೇ ನಮ್ಮಂಥ ಹೋರಾಟಗಾರರು ಕೂಡ ಇದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ಹೆಕ್ಕಿ ತೆಗೆಯುವಂಥ ಕೆಲಸ ಕೈ ಹಾಕಿದ್ದು. ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಪ್ರಾರಂಭದಲ್ಲಿ ಚಲನಚಿತ್ರ ನಿರ್ದೇಶಕರಾಗಿರ್ತಕ್ಕಂಥ ಪ್ರಕಾಶ್ ರಾಜ್ ಮೇಹೂರವರು ಅವರ ಅಲ್ಲಿಯವರೆಗೆ ಲೀಲಾವತಿಯವರಾಗಲಿ ವಿನೋದ್ ರಾಜ್ ಅವರಾಗಲಿ ವಿನೋದ್ ರಾಜ್ ಅವರಿಗೆ ಮದುವೆ ಆಗಿದ್ದಂಥ ವಿಷಯವನ್ನೇ ಮುಚ್ಚಿಟ್ಟು, ನಾವುಗಳೆಲ್ಲ ಇನ್ನೂ ವಿನೋದ್ ರಾಜ್ ಅವ್ರಿಗೆ ಮದುವೆ ಆಗಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದಂಥ ಸಂದರ್ಭದಲ್ಲಿ ಪ್ರಕಾಶ್ ರಾಜ್ ಮೇಹೂರು ಅವರು ಅವರ ವಿನೋದ್ ರಾಜ್ ಅವರವರ ಪತ್ನಿ ಮತ್ತು ಮಗನ ಪರಿಚಯವನ್ನು ಮಾಧ್ಯಮಗಳ ಮೂಲಕ ಕನ್ನಡ ನಾಡಿನ ಜನತೆಗೆ ಮಾಡಿಕೊಳ್ಳೋದ್ರ ಮೂಲಕ ತಾಯಿ ಮಗನ ಒಂದು ನಿಜವಾದಂಥ ರೂಪವನ್ನು ತೆರೆದಿಡುವಂಥದ್ರಲ್ಲಿ ಅವರು ಯಶಸ್ವಿಯಾಗಿದ್ದರು. ಅದಾದ ನಂತರ ನಾನು ಕೂಡ ಅವರ ಜಮೀನಿಗೆ ಸಂಬಂಧಪಟ್ಟ ಒಂದು ಆರ್ ಟಿ ಸಿಯನ್ನು ಮಾಧ್ಯಮಗಳ ಮೂಲಕ ಬಿಡುಗಡೆ ಮಾಡಿದ್ದೆ. ಆದರೆ ನಮಗೆ ಸರ್ಕಾರದ ಅಧಿಕೃತ ದಾಖಲೆಗಳು ಬೇಕಾಗಿತ್ತು. ಅಂತಿಮವಾಗಿ ನನ್ನ ನಮ್ಮೆಲ್ಲರ ಪ್ರಶ್ನೆ ಇದ್ದಂಥದ್ದು ವಿನೋದ್ ರಾಜ್ ಅವರ ನಿಜವಾದ ತಂದೆ ಯಾರು, ಲೀಲಾವತಿ ಅವರ ನಿಜವಾದ ಗಂಡ ಯಾರು? ಇದನ್ನು ನಾವು ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಅದನ್ನು ಸರ್ಕಾರಿ ದಾಖಲೆಗಳ ಮೂಲಕ ರುಜುವಾತುಪಡಿಸಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದು ಕನ್ನಡಿಗನಾಗಿ, ಅಣ್ಣ ಅವರ ಅಭಿಮಾನಿಯಾಗಿ, ಈ ನೆಲದ ಮಣ್ಣಲ್ಲಿ ಹುಟ್ಟು ಹುಟ್ಟಿ ಡಾಕ್ಟರ್ Rajkumar ಅವರ ಕೊಡುಗೆಗಳೇನಿದೆ ಅದಕ್ಕೆ ಋಣವನ್ನು ತೀರಿಸುವಂಥ ಒಬ್ಬ ಕನ್ನಡಿಗನಾಗಿ ನನ್ನ ಕರ್ತವ್ಯ ಆಗಿತ್ತು. ಖುದ್ದಾಗಿ ಅವರ ಕೈನಲ್ಲೇ ಕೈಯಿಂದ ಶ್ರುತಿ ಸೇರಿದಾಗ ಸಿನಿಮಾದ ರೀ ರೆಕಾರ್ಡಿಂಗ್ ಸಂದರ್ಭದಲ್ಲಿ ಅವರ ಕೈಯಿಂದ ನನಗೆ ಅನ್ನದ ತುತ್ತನ್ನು ತಿನ್ನಿಸಿರುವಂಥದ್ದು ನನಗೆ ಕೈ ತುಂಬ ಬೇರೆ ತುಂಬ ದೊಡ್ಡ ಮಟ್ಟದ ಗಾಯ ಆಗಿದ್ದರಿಂದ ಅದನ್ನು ನೋಡಿದಂಥವ್ರು ಅವ್ರ ಕೈಯಿಂದ ಅವ್ರು ನನಗೆ ಊಟವನ್ನು ಮಾಡಿಸಿದಂಥವ್ರು. ಅದಕ್ಕೆ ಅಶ್ವಥ್ ನಾರಾಯಣ ಅವರು ಸಾಕ್ಷಿ ಇದ್ದಾರೆ, ಶಿವರಾಮ್ ಅವರು ಸಾಕ್ಷಿ ಇದ್ದರು, ಭಗವಾನ್ ಅವರು ಸಾಕ್ಷಿ ಇದ್ದರು, ಆಮೇಲೆ ಡಿಂಗ್ರಿ ನಾಗರಾಜ್ ಅವರು ಅದಕ್ಕೆ ಸಾಕ್ಷಿಯಾಗಿದ್ದರು. ಅವತ್ತಿನ ಸ್ಟುಡಿಯೋಲಿ ಇದ್ದಂಥವ್ರು, ಅವರ ಶ್ರೀಮತಿ ಸರ್ವಮಂಗಳ ಅವರು ಕೂಡ ಸಾಕ್ಷಿಯಾಗಿದ್ದರು. ಇಂತಹ ಸಂದರ್ಭದಲ್ಲಿ ಅಂಥ ಒಬ್ಬ ಪುಣ್ಯಾತ್ಮನ ಋಣವನ್ನು ತೀರಿಸುವಂಥದ್ದು, ಸುಖ ಸುಮ್ಮನೆ ಅವರ ಬಗ್ಗೆ ಈ ರೀತಿ ಕಪೋಲಕಲ್ಪಿತ ಆರೋಪಗಳನ್ನು ಮಾಡಿ ಸಮಾಜದಲ್ಲಿ ಅವರನ್ನು ಅವರ ಜನಪ್ರಿಯತೆಯ ಉತ್ತುಂಗವನ್ನು ಏನು ಏರಿದ್ರು ಅದನ್ನು ಸಹಿಸಲಾರ್ದಂಥ ಜನ ಅವರ ಅದಕ್ಕೆ ಚ್ಯುತಿ ತರಬೇಕು ಅನ್ನೋ ಒಂದು ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಯಾವ ಒಂದು ಸುಳ್ಳಿನ ವಿಷಯವನ್ನು ಇವರು ನಿಜ ಅನ್ನೋ ಒಂದು ರೀತಿಯಲ್ಲಿ, ಸತ್ಯ ಅನ್ನೋ ರೀತಿಯಲ್ಲಿ ಬಿಂಬಿಸೋಕೆ ಕೊಟ್ಟಿದ್ರು. ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ಇವತ್ತು ನಾನು ಯಶಸ್ವಿಯಾಗಿ ಅದನ್ನು ಪತ್ತೆ ಹಚ್ಚಿರುವಂಥದ್ದು. ಇವತ್ತು ದಾಖಲೆಗಳ ಪ್ರಕಾರ ಮಹಾಲಿಂಗ ಭಾಗವತರು ಯಾರಿದ್ದಾರೆ, ಆ ಮಹಾಲಿಂಗ ಭಾಗವತರವರು ಇವರು ಹೆಸರಾಂತ ರಂಗಭೂಮಿ ಕಲಾವಿದ, ಅವ್ರದ್ದೇ ಆದಂಥ ರಂಗ ಇದು ನಾಟಕ ಕಂಪ್ನಿಯನ್ನು ಪ್ರಾರಂಭ ಮಾಡಿದಂಥವ್ರು, ನಡೆಸಿದಂಥವ್ರು. ಅದರಲ್ಲಿ ಶ್ರೀಮತಿ ಲೀಲಾವತಿಯವರು ಕೂಡ ಪಾತ್ರ ಮಾ ಪಾತ್ರಗಳು ಮಾಡ್ಕೊಂಬಂದಂಥವ್ರು. ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಆದರೆ ಇದ್ರ ಜೊತೆಗೆ ಇವರು ಮಹಾಲಿಂಗ ಭಾಗವತರವ್ರಿಗೆ ಸಂಬಂಧಪಟ್ಟ ಹಾಗೆ ಲೀಲಾವತಿಯವರು ಏನು ಸಂಬಂಧ ಇತ್ತು ಅನ್ನೋದಕ್ಕೆ ತಮಿಳುನಾಡು ಸರ್ಕಾರದ ಚೆಂಗಲ್ಪಟ್ಟು ಜಿಲ್ಲೆಯ ಪುದುಪಕ್ಕಂ ಗ್ರಾಮದ ಇಲ್ಲಿ ತಿರು ತಿರುವರೂರು ಅಂತ ಹೇಳಿ ಅದು ಜೆ ತಾಲೂಕು ಹೆಸರು. ಆ ತಾಲೂಕಿನ ತಿರುಪುರೂರು ಗ್ರಾಮದಲ್ಲಿ ಅವ್ರಿಗಿರ್ತಕ್ಕಂಥ ಅವರು ಜೀವನದಲ್ಲಿ ಸಂಪಾದನೆ ಮಾಡಿದಂಥ ಮತ್ತು ಮಹಾಲಿಂಗ ಭಾಗವತರವರ ಮೂಲಕ ಬಂದಂಥ ಜಮೀನುಗಳಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಇವತ್ತು ನಾನು ತೆಗೆದಿದ್ದೇನೆ. ಶ್ರೀಮತಿ ಲೀಲಾವತಿಯವರು ನಿಧನರಾಗೋದಕ್ಕೆ ಒಂದು ವರ್ಷಕ್ಕೆ ಮುಂಚಿತವಾಗಿ ಒಂದು ಸೆಟಲ್ಮೆಂಟ್ ಡೀಡನ್ನು ಮಾಡ್ತಾರೆ, ಅಂದರೆ ತೀರುವಳಿ ಪತ್ರವನ್ನು ಮಾಡ್ತಾರೆ. ಆ ತೀರುವಳಿ ಪತ್ರವನ್ನು ಮಾಡುವಂಥ ಸಂದರ್ಭದಲ್ಲಿ ಅವರ ದಾಖಲೆಗಳಿಗೆ ನಿಜವಾದಂಥ ಅವ್ರ ಹೆಸರನ್ನು, ಅವರ ಗಂಡನ ಹೆಸರನ್ನು ಕೊಡಲೇಬೇಕಾಗಿರೋದು, ಆಧಾರ್ ಕಾರ್ಡ್ಗಳನ್ನು ಒದಗಿಸಲೇಬೇಕಾಗಿರೋದು ಕಡ್ಡಾಯ ಆಗಿರೋದ್ರಿಂದ ಇಲ್ಲಿ ಅವರು ಸಿಕ್ಬಿಡ್ತಾರೆ. ಇಲ್ಲೇ ಇದೆ ಸ್ಪಷ್ಟವಾಗಿ this deed of sale settlement settlement ಅಂದರೆ ತೀರುವಳಿ ಪತ್ರ, Missus M Leelavathi wife of Mister Mahalinga Bhagavatar ಅಂತ ಯಾರ ಹೆಸ್ರಿಗೆ ಬರ್ಕೊ, ಇಲ್ಲಿ ಅವರ ಸಿಗ್ನೇಚರು ಸಬ್ ರಿಜಿಸ್ಟರ್ ಆಫೀಸ್ದು. ಇದಾದ ನಂತರ ಯಾರ ಹೆಸ್ರಿಗೆ ಬರ್ಕೊಡ್ತಾರೆ ಅಂದರೆ ಅವರ ಮಗ, ಲೀಲಾವತಿ ಅವರ ಮಗ Vinod Raj M L son of Mister Mahalinga Bhagavatar ಅನ್ನೋ ಹೆಸರಿಗೆ ಆ ಸೆಟ್ಲ್ಮೆಂಟ್ ಡೀಡ್ ಆಗ್ತದೆ. ಇದು ಸರ್ವೆ ನಂಬರ್ ಯಾವುದು ಎಲ್ಲ ನಿಮಗೆ ಹೇಳುವಂಥ ಕೆಲಸ ಮಾಡ್ತೀನಿ. ಸರ್ವೆ ನಂಬರ್ ಇನ್ನೂರು ನಲ್ವತ್ತ್ಮೂರು ಬಾರ್ ಎರಡು. ಎಲ್ಲ ಯಾರು ಬೇಕಾದರೂ ಕೇಳಿದ್ರು ಕೂಡ ನಾನು ಈ ದಾಖಲೆಗಳನ್ನು ಅವರಿಗೆ ಒದಗಿಸೋಕ್ಕೆ ಸಿದ್ಧಾಗಿದ್ದೀನಿ. ನಾಲ್ಕು ಕೋಟಿ ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಬೆಲೆಗೆ ಈ ಒಂದು ಸೆಟ್ಲ್ಮೆಂಟ್ ಡೀಡ್ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಾಗೆ ಅವರು ಅದರ ಸ್ಟ್ಯಾಂಪ್ ಡ್ಯೂಟಿಯನ್ನು ಕೂಡ ಕಟ್ತಾರೆ. ಇಲ್ಲಿ ಸಾಕ್ಷಿಗಳಾಗಿರ್ತಕ್ಕಂಥ ವ್ಯಕ್ತಿಗಳ ಆಧಾರ್ ಕಾರ್ಡ್ಗಳು, ಹಾಗೆ ಇಲ್ಲಿ ಸಾಕ್ಷಿಗಳಾಗಿರ್ತಕ್ಕಂಥವರು ರಿಜಿಸ್ಟ್ರೇಷನ್ ಮಾಡಿಸ್ಕೊಟ್ಟಂಥವರು, ಹಾಗೆ ಇನ್ನೊಂದು ಸಾಕ್ಷಿ ಸಾಕ್ಷಿ ಅವರ ಇದು ಇದು ಅಲ್ಲಿನ ಪಟ್ಟ, ಪಟ್ಟ ಅಂದರೆ ಪಾಣಿ, ಇದು ತಮಿಳಿನಲ್ಲಿದೆ. ಇಲ್ಲಿ ಮಹಾಲಿಂಗ ಭಾಗವತರ್ ಮನೈವಿ leelavathi ಅಮ್ಮಾಳ ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿದೆ. ಸರ್ವೆ ನಂಬರ್ ಇಲ್ಲಿ ಪಟ್ಟ ನಂಬರ್ ಎಂಟುನೂರ ಇಪ್ಪತ್ತ್ಮೂರು ಅಂತ ಸ್ಪಷ್ಟವಾಗಿದೆ. ಅದರ ಜೊತೆಗೆ ಇನ್ನೊಂದು ಪಟ್ಟ ಮೂರು ಸಾವಿರದ ನಾನ್ನೂರ ತೊಂಬತ್ತು ತರ್ಟಿ ಫೋರ್ ನೈಂಟಿ ಅಲ್ಲಿ ವಿನೋದ್ ಕುಮಾರ್ ಮಗನ್ leelavathi ಅಂತ ಇಲ್ಲಿದೆ. ಇದಾದಮೇಲೆ leelavathi ಚಿತ್ರ ಇಲ್ಲಿ ಅವರು ಸಹಿ ಮಾಡಿರ್ತಕ್ಕಂಥದ್ದು, ಅವರ ಆಧಾರ್ ಕಾರ್ಡ್ ಸಮೇತ ಅಲ್ಲಿರುವಂಥ ಇದು. ಇಲ್ಲಿ ಇನ್ನೊಂದು ಇನ್ನೊಂದು ಪಟ್ಟ, ಇನ್ನೊಂದು ಜಮೀನಿನ ಪಟ್ಟ ಏಳು ಸಾವಿರದ ಏಳ್ನೂರ ಐವತ್ತಾರು ಪುದುಪಕ್ಕಂ ಗ್ರಾಮದ್ದೇ ಪಟ್ಟ ನಂಬರ್ ಏಳು ಸಾವಿರದ ಏಳ್ನೂರ ಐವತ್ತೈದು ಇಲ್ಲಿ ಸ್ಪಷ್ಟವಾಗಿದೆ. Mahalinga Bhagavatar son Vinod Raj M L ಅಂತೇಳಿ ಅತ್ಯಂತ ಸ್ಪಷ್ಟವಾಗಿ ಈ ದಾಖಲೆಗಳು ನಮಗೆ ತೋರಿಸ್ತದೆ. ಅದೇ ಜಮೀನಲ್ಲೇ ಮಹಾಲಿಂಗ ಭಾಗವತರವರ ಸಮಾಧಿ ಇರುವಂಥದ್ದು. ಜಿ ಎಂ ಭಾಗವತರ್ ಸಂಸ್ಕೃತ್ ಶಿರೋಮಣಿ ಅಂತ ಹೇಳಿ ಆ ಒಂದು ಸಮಾಧಿಯ ಮೇಲೆ ಇರ್ತಕ್ಕಂಥದ್ದು. ಇದು ವಿನೋದ್ ರಾಜ್ ಅವರ ಮಗನಿಗೆ ಸಂಬಂಧಪಟ್ಟ ಸ್ಕೂಲ್ನ ದಾಖಲೆಗಳು. ಇಷ್ಟೆಲ್ಲ ದಾಖಲೆಗಳನ್ನು ನಾವು ಸಂಗ್ರಹ ಮಾಡಿ ಸರ್ಕಾರದಿಂದ ಅಧಿಕೃತವಾಗಿ ಇವತ್ತು ಜನರ ಮುಂದೆ ಸತ್ಯವನ್ನು ಬಿಚ್ಚಿಡುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಮಹಾಲಿಂಗ ಭಾಗವತರು ಅದಕ್ಕಿಂತಲೂ ಮುಂಚೆ leelavathi ಬಗ್ಗೆ ಹೇಳೋದು ಅಂತಂದರೆ ಬಹಳಷ್ಟು ಜನ ಗೊತ್ತಿಲ್ಲ. leelavathi ಹೆಸರು ನಿಜವಾದಂಥ ಹೆಸರು ಲೀನಾ ಸಿಕ್ವೇರ ಅಂತ ಹೇಳಿ ಮಾ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮುರಾ ಅನ್ನೋ ಗ್ರಾಮದಲ್ಲಿ ಅವರು ಹುಟ್ಟುವಂಥದ್ದು. ಅವ್ರಿಗೆ ಇನ್ನೊಬ್ಬ ಸಹೋದರಿ ಇರ್ತಾರೆ, ಅವರು ಏಂಜಲಿನಾ ಸಿಕ್ವೇರ ಅಂಥೇಳಿ. ಕಾಲಾನಂತರ ಅವರು ಸುಬ್ಬಯ್ಯ ಅನ್ನೋರ ಮನೆಯಲ್ಲಿ ಬೆಳೆದು ನಾಟಕ ರಂಗಭೂಮಿ ಆಗಿ ಬರೋದು. ಆದರೆ ಎಲ್ಲೂ ಕೂಡ ಅವರ ನಿಜವಾದ ತಂದೆ ಹೆಸರನ್ನ ತೋರಿಸೋದಿಲ್ಲ. ಅವರು ಸುಬ್ಬಯ್ಯ ಅಂತ ಅವ್ರನ್ನ ಸಾಕಿದಂಥವ್ರ ಹೆಸರೇ ಅವರು ಡಾಟರ್ ಆಫ್ ಸುಬ್ಬಯ್ಯ ಅಂತ ತೋರಿಸ್ಕೊಂಬರೋವಂಥದ್ದು. ಸುಬ್ಬಯ್ಯ ನಾಯ್ಡು ಅವರ ನಾಟಕ ಕಂಪ್ನಿಯಲ್ಲಿ ಕೆಲಸ ಮಾಡೋಕ್ಕೆ ಮುಂಚೆ ಇವರು ಮಹಾಲಿಂಗ ಭಾಗವತರವರಿಗೆ ಪರಿಚಯ ಆಗ್ತಾರೆ. ಆ ಮಹಾಲಿಂಗ ಭಾಗವತರವರು ಮತ್ತು leelavathi ಅವರಿಬ್ಬರು ಎಂಟು ವರ್ಷಗಳ ಕಾಲ ಒಟ್ಟಿಗೆ ರಂಗಭೂಮಿ ಅಲ್ಲಿ ಒಟ್ಟಿಗೆ ಒಂದೇ ನಾಟಕಗಳಲ್ಲಿ ಅವರು ಕಲಾವಿದರಾಗಿ ಸಹ ಕಲಾವಿದರಾಗಿ ನಡ್ಸ್ಕೊಂಬರುವಂಥದ್ದು. ಆ ಮಹಾಲಿಂಗ ಭಾಗವತರವರ ಶಿಫಾರಸ್ಸಿನ ಮೇಲೇ ಸುಬ್ಬಯ್ಯ ನಾಯ್ಡು ಅವರು ಭಕ್ತ ಪ್ರಹ್ಲಾದ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಬಿಡುಗಡೆ ಆದಂಥ ಮೊದಲ ಭಕ್ತ ಪ್ರಹ್ಲಾದ, ಅಣ್ಣವರ ಭಕ್ತ ಪ್ರಹ್ಲಾದ ಅಲ್ಲ, ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅದರಲ್ಲಿ ಭಕ್ತ ಪ್ರಹ್ಲಾದ ಅದರಲ್ಲಿ ಅಣ್ಣವರ ತಂದೆಯವರು ಕೂಡ ಪಾತ್ರ ಮಾಡಬೇಕಾಗಿತ್ತು. ಅಷ್ಟೊತ್ತಿಗೆ ಅವರು ತೀರ್ಕೊಂಡಿದ್ರು. ಅದೇ ಅದೇ ಸಂಬಂಧಪಟ್ಟ ನಾಟಕದಲ್ಲಿ ಇವರು ಅಣ್ಣವರ ತಂದೆಯವರು ಕೂಡ ಕೆಲಸ ಮಾಡಿ ಮಾಡಿದಂಥವ್ರು. ಅದಾದ ನಂತರ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬಾ ಬಾ ಇವರು ಮಹಾಲಿಂಗ ಭಾಗವತರ್ ಮತ್ತು leelavathi ವಿವಾಹ ನೆರವೇರುತ್ತೆ. ಆ ಮಹಾಲಿಂಗ ಭಾಗವತರವರಿಗೆ leelavathi ಮೂರನೇ ಪತ್ನಿ ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ದಾಖಲೆಗಳು ಹೇಳುವಂಥದ್ದು.
ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮಹಾಲಿಂಗ ಭಾಗವತರು ಮತ್ತು leelavathi ದಂಪತಿಗೆ ವಿನೋದ್ ರಾಜ್ ಅವರ ಹೆಸ್ ವಿನೋದ್ ರಾಜ್ ಅವರ ಜನನ ಆಗುವಂಥದ್ದು. ಆ ಮಹಾಲಿಂಗ ಭಾಗವತರವರ ನಿಜವಾದ ಹೆಸರು ಮಹಾಲಿಂಗ ಅಂತ. ಅವರು ಸಂಸ್ಕೃತ ಶಿರೋಮಣಿ ಆಗಿದ್ದರಿಂದ ಅಸ್ಖಲಿತವಾಗಿ ಅವರು ಸಂಸ್ಕೃತ ಭಾಷೆಯನ್ನು ಭಾಷೆ ಭಾಷೆಯಲ್ಲಿ ಮಾತನಾಡ್ತಾ ಇದ್ದಿದ್ದರಿಂದ, ಅದರಲ್ಲಿ ಪಾಂಡಿತ್ಯವನ್ನು ಗಳಿಸಿದ್ರಿಂದ ಅವರಿಗೆ ಭಾಗವತರು ಅನ್ನೋ ಹೆಸರು ಅವರಿಗೆ ಅದು ಅವ್ರ ಜೊತೆಗೆ ಸೇರ್ಕೊಂಡಿರ್ತಕ್ಕಂಥದ್ದು. ಇದು ಲೀಲಾವತಿ ಅವ್ರದ್ದಾಯಿತು ಅಂತಂದರೆ, ಆ ಸಂಸ್ಕೃತ ವಿದುಷಿಯಾಗಿ ಹಾಗೆ ವೃತ್ತಿರಂಗಭೂಮಿ ಕಲಾವಿದನಾಗಿ ತುಂಬ ಹೆಸರನ್ನು ಕಡ ಗಳಿಸಿದಂಥವ್ರು. ಆ ಕಾಲದಲ್ಲಿ ಇವರ ಖಳನಾಯಕನ ಪಾತ್ರ, ರಾಕ್ಷಸನ ಪಾತ್ರಕ್ಕೆ ವಿಶೇಷವಾಗಿ ಮಹಾಲಿಂಗ ಭಾಗವತರು ಅದ್ಭುತವಾದಂಥ ಅಭಿನಯದೊಂದಿಗೆ ಅಪಾರವಾದಂಥ ಖ್ಯಾತಿಯನ್ನು ಪಡೆದಿದ್ದರು. ಮಹಾಲಿಂಗ ಭಾಗವತರವರು ನಟಿಸ್ತಾ ಇದ್ದಾರೆ ಅಂತಂದರೆ ಅಂಥ ನಾಟಕಗಳಿಗೆ ಜನ ಮುಗಿಬಿದ್ದು ನೋಡುವಂಥ ಕೆಲಸ ಮಾಡ್ತಾಯಿದ್ರು. ಪ್ರಾರಂಭದಲ್ಲಿ ಎಡತೊರೆ ರಾಮಶೆಟ್ಟರ ನಾಟಕ ಕಂಪ್ನಿಯಲ್ಲಿ ಮಹಾಲಿಂಗ ಭಾಗವತರವರು ಕೆಲಸ ಮಾಡ್ಕೊಂಡು ಬರ್ತಾರೆ. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಅವ್ರದ್ದೇ ಆದಂಥ ಸ್ವಂತ ಶ್ರೀ ಸಾಹಿತ್ಯ ಸಾಮ್ರಾಜ್ಯ ಡ್ರಾಮಾ ಕಂಪನಿ ಅಂತ ಹೇಳಿ ಅವರು ಸ್ವಂತ ಸ್ಥಾಪನೆ ಮಾಡ್ತಾರೆ. ಅದರಲ್ಲಿ ಕಾಯಂ ಕಲಾವಿದರಾಗಿ leelavathi ಅವ್ರನ್ನ ಅವರು ಜೊತೆಗೆ ಸೇರಿಸ್ಕೊಳ್ಳುವಂಥದ್ದು. ಅದಾದ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಅವರ ತಮ್ಮ ನಟ ನಾಟಕದಲ್ಲಿ leelavathi ಅವರಿಗೆ ಕ ಎಲ್ಲ ರೀತಿಯ ನಾಟಕಗಳಲ್ಲಿ ಅವರಿಗೆ ಕಡ್ಡಾಯವಾದಂಥ ಪಾತ್ರವನ್ನು ಸಾವಿರದ ಒಂಬೈನೂರ ಐವತ್ತ್ಮೂರರಿಂದ ಅವರು ಕೊಟ್ಕೊಂಡು ಬರ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಐವತ್ತಾರು ಐವತ್ತಾರರಿಂದ ಚಂಚಲ ಕುಮಾರಿ ಮತ್ತು ನಾಗಕನ್ನಿಕಾ ಅನ್ನೋ ಸಿನಿಮಾಗಳಲ್ಲಿ ಸಣ್ಣ ಸಣ್ಣ ಪಾತ್ರದಲ್ಲಿ ಮಾಡಿದಂಥ leelavathi ಅವರು ಇದೇ ಮಹಾಲಿಂಗ ಭಾಗವತರವರ ಶಿಫಾರಸ್ನೊಂದಿಗೆ ಭಕ್ತ ಪ್ರಹ್ಲಾದ ಮತ್ತು ಮಾಂಗಲ್ಯ ಯೋಗ ಅನ್ನೋ ಸಿನಿಮಾಗಳಲ್ಲಿ ಅವರು ನಾಯಕಿಯಾಗಿ ನಟಿಸುವಂಥ ಕೆಲಸವನ್ನು ಮಾಡ್ತಾರೆ. ಈ ಮದ್ರಾಸ್ನಲ್ಲೇ ನೆಲೆಸಿದ್ದಂಥ ಮಹಾಲಿಂಗ ಭಾಗವತರ್ ಮತ್ತು leelavathi ಅವರಿಗೆ ಮದ್ರಾಸ್ನಲ್ಲೇ ವಿನೋದ್ ರಾಜ್ ಅವರ ಹಳೆಯ ಹೆಸರು, ಮದ್ರಾಸ್ ಅಂತ ಚೆನ್ನೈನ ಹಳೆಯ ಹೆಸರು ಅದು. ಆ ಮದ್ರಾಸ್ನಲ್ಲಿ ವಿನೋದ್ ರಾಜ್ ಅವರ ಜನನ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಾಗಿ ಅದೇ ಮನೆಯಲ್ಲೇ, ಆ ತೋಟದ ಮನೆಯಲ್ಲೇ ಇವತ್ತೇನು ತಿರುಪೊರೂರು ಅಂತ ಇದೆ, ತಿರುಪೊರೂರು ತಾಲೂಕಿನ ಪುದುಪಕ್ಕಂ ಗ್ರಾಮದಲ್ಲಿರ್ತಕ್ಕಂಥ ಜಮೀನಲ್ಲಿ ಅವರು ಅದೇ ಮನೆಯಲ್ಲಿ ಕಟ್ಕೊಂಡಿರ್ತಾರೆ. ಅದೇ ಮನೆಯಲ್ಲೇ ತೀವ್ರವಾದಂಥ ಹೃದಯಾಘಾತದಿಂದ ಮಹಾಲಿಂಗ ಭಾಗವತರವರು ನಿಧನರಾಗುವಂಥದ್ದು. ಇದು ಅದು ಅದೆಲ್ಲದಕ್ಕಿಂತಲೂ ಮಹಾಲಿಂಗ ಭಾಗವತರವ್ರ ಬಗ್ಗೆ ನಾವು ಅಣ್ಣ ಅವರ ಜೊತೆ ಹದಿನೆಂಟಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅವ್ರು ಮಾಡಿರ್ತಕ್ಕಂಥದ್ದು. ಭೂದಾನ ಸಿನಿಮಾದಲ್ಲಿ ಮಾಡಿದ್ದಾರೆ, ಹಾಗೆ ಶ್ರೀಶೈಲ ಮಹಾತ್ಮೆ ಸಿನಿಮಾದಲ್ಲಿ ಮಾಡಿದ್ದಾರೆ, ಮಹಾತ್ಮ ಕಬೀರ್ ಸಿನಿಮಾದಲ್ಲಿ ಪ್ರಮುಖ ಪ್ರಮುಖವಾದಂಥ ಪಾತ್ರದಲ್ಲಿ ಅವರು ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಈ ರೀತಿ ಮಹಾ ಮಹಾಲಿಂಗ ಭಾಗವತರವರು ಹೆಸರಾಂತ ಕಲಾವಿದರಾಗಿದ್ದರಿಂದ ಸಹಜವಾಗಿ ಎಲ್ಲ ರೀತಿಯಲ್ಲೂ ಕೂಡ ಅವರು ಇವರಿಗೆ ಗಾಡ್ ಫಾದರ್ ರೀತಿಯಲ್ಲಿ ಇದ್ದಿದ್ದರಿಂದ ಸ್ವತಃ leelavathi ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಹಾಲಿಂಗ ಭಾಗವತರು ನನಗೆ ಗಾಡ್ ಫಾದರ್ ಆಗಿದ್ದರು ಅನ್ನೋ ಒಂದು ಮಾತನ್ನು ಹೇಳಿರುವಂಥದ್ದು ನಾವು ಇವತ್ತು ಕೂಡ ತುಣುಕುಗಳನ್ನು ನೋಡ್ಬೋದು. ಆದರೆ ಎಲ್ಲೂ ಕೂಡ ಅವರು ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ರೀತಿಯ ಉಪಯೋಗಗಳನ್ನ ಪಡೀಲಿಕ್ಕೆ ಬೇರೆ ಬೇರೆ ರೀತಿ ರಾಜ್ಯದಲ್ಲಿ ಗೊಂದಲಗಳನ್ನು ಮೂಡಿಸುವಂಥ ದೃಷ್ಟಿಯಿಂದ ಅವರು ಮಹಾಲಿಂಗ ಭಾಗವತರು ನಮ್ಮ ಯಜಮಾನರು ಅನ್ನೋ ಒಂದು ವಿಷಯವನ್ನು ಎಲ್ಲೂ ಹೇಳಲ್ಲ. ಆದರೆ ಬಾಗ್ ಭಾರ್ಗವ ಅವರು, ನಿರ್ದೇಶಕ ಭಾರ್ಗವ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಮಾಧ್ಯಮದ ಸಂದರ್ಶನದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ, ಮಹಾಲಿಂಗ ಭಾಗವತರು ನಾನು ತುಂಬ ಆತ್ಮೀಯವಾಗಿದ್ವಿ, ಅವರು ಲೀಲಾವತಿ ಅವರ ಗಂಡ ಅಂತ ಮಾತನ್ನು ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳುವಂಥ ಕೆಲಸವನ್ನು ಮಾಡ್ತಾರೆ. ಮದ್ರಾಸ್ನಿಂದ ಇದಾದ ನಂತರ ಮಹಾಲಿಂಗ ಭಾಗವತರವರು ತೀರ್ಕೊಂಡು ನಂತರ ಮದ್ರಾಸ್ನಿಂದ ಬೆಂಗಳೂರಿಗೆ ಬಂದು ನೆಲೆಸಿದ ನಂತರ ಅವರು ಎಲ್ಲ ವೈಯಕ್ತಿಕ ವಿಷಯಗಳಿಗೋಸ್ಕರ ಇಲ್ಲಿ ತುಂಬ ಎಲ್ಲ ವೈಯಕ್ತಿಕ ವಿಷಯಗಳ ಬಗ್ಗೆ ಗೌಪ್ಯತೆಯನ್ನು ಕಾಪಾಡ್ಕೊಂಡಿದ್ದಂಥ ಲೀಲಾವತಿ ಅವರು ಇಲ್ಲಿ ನೆಲಮಂಗಲದ ಬಳಿ ಸೋಲದೇವನಹಳ್ಳಿಯಲ್ಲಿ ಜಮೀನನ್ನು ಖರೀದಿ ಮಾಡಿ ಅಲ್ಲಿ ಮೆಡ್ರಾಸ್ನಲ್ಲಿ ಒಂದಷ್ಟು ಜಮೀನನ್ನು ಮಾರಿ ಅದರ ಮೂಲಕ ಇಲ್ಲಿ ಜಮೀನನ್ನು ತೊಗೊಂಡು ಮನೆಯನ್ನು ಕಟ್ಕೊಂಡು ಅವ್ರ ಮಗನ ಜೊತೆಗೆ ನೆಲೆಸಿದ್ದಂಥದ್ದು. ಆದರೆ ಎಲ್ಲೂ ಕೂಡ ಜನರಿಗೆ ಕಾಡ್ತಾ ಇದ್ದಂಥದ್ದು, ವಿಶೇಷವಾಗಿ ಮಾಧ್ಯಮದವ್ರಿಗೂ ಕಾಡ್ತಾ ಇದ್ದಂಥದ್ದು, ನಿಜವಾಗ್ಲೂ ಇವರು ಇಷ್ಟು ವರ್ಷ ಆದರೂ ವಿನೋದ್ ರಾಜ್ ಅವ್ರಿಗೆ ಮದುವೆ ಆಗಿಲ್ವಾ ಅನ್ನೋ ಒಂದು ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಅವರು ಮದುವೆ ಆಗಿದೆ ಅಥವಾ ಇಲ್ಲ ಅನ್ನೋ ವಿಷಯದ ಬಗ್ಗೆ ಲೀಲಾವತಿಯವರು ಮತ್ತು ವಿನೋದ್ ರಾಜ್ ಅವರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ತನಕ ಎಲ್ಲೂ ಕೂಡ ಅಪ್ಪಿ ತಪ್ಪಿ ಕೂಡ ತುಟಿ ಬಿಚ್ಚಿ ಮಾತಾಡಿರಲಿಲ್ಲ ಅನ್ನೋ ಸತ್ಯ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆದರೆ ಕೊನೆಗೆ ಇದನ್ನು ಪ್ರಕಾಶ್ ರಾಜ್ ಮೇಹೂರ್ ಅವರು, ನಾವು ನಿಜಕ್ಕೂ ಅವ್ರನ್ನ ಕನ್ನಡಿಗರಾಗಿ ಅಭಿನಂದಿಸಬೇಕು. ಅವರು ಅವರ ವಿನೋದ್ ರಾಜ್ ಅವ್ರಿಗೆ ಮದುವೆಯಾಗಿ ಮಗ ಇರುವಂಥ ವಿಷಯವನ್ನು ದಾಖಲೆಗಳ ಸಹಿತ ಬಹಿರಂಗಪಡಿಸೋದು ನಂತರ ತಾಯಿ ಮಗನ ಮುಖಚರ್ಯೆ ಬದಲಾಗಿರ್ತಕ್ಕಂಥದ್ದು ನಾವೆಲ್ಲ ಗೊತ್ತಿರ್ತಕ್ಕಂಥದ್ದು. ಹಾಗೆ ಇದು ಹಲವಾರು ಬಾರಿ ಜನರು ಜನ ಈ ಥರ ಇದು ಇವ್ರದ್ದು ಬಯಲಾದ ನಂತರ ತಂದೆ ವಿಷಯ ಅಂತ ಬಂದಾಗ ಅಮ್ಮ ಮಗ ಹಲವಾರು ಬಾರಿ ಮಾಧ್ಯಮಗಳ ಸಮಕ್ಷದಲ್ಲಿ, ಪತ್ರಕರ್ತರ ಸಮಕ್ಷಮದಲ್ಲಿ ಕಣ್ಣೀರು ಹಾಕುವಂಥದ್ದು, ಅದ್ರ ಮೂಲಕ ಗೊಂದಲ ಮೂಡಿಸುವಂಥ ಕೆಲಸಗಳನ್ನು ಮಾಡುವಂಥ ಮಾಡಿಕೊಂಡು ಎಲ್ಲೂ ಕೂಡ ಮಹಾಲಿಂಗ ಭಾಗವತವರು ತಮ್ಮ ಯಜಮಾನರು ಅನ್ನೋದು ಒಪ್ಕೊಳ್ಳುವಂಥದ್ದಕ್ಕೆ ಅವರು ಸಿದ್ಧರಾಗಿಲ್ಲದೆ ಅಲ್ಲೂ ಕೂಡ ಪ್ರಶ್ನಾರ್ಥಕ ಗೊಂದಲಗಳನ್ನು ಅವರು ಮೂಡಿಸುವಂಥದ್ದು. ಯಾತಕ್ಕೆ ವಿನೋದ್ ರಾಜ್ ಅವರು ಇಲ್ಲಿ ತನಕ ವಿದೇಶ ಪ್ರವಾಸ ಮಾಡಿಲ್ಲ ಬೆಂಗಳೂರಿಂದ, ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಅಂದರೆ ಅವರ ಆಧಾರ್ ಕಾರ್ಡ್ನಲ್ಲಿ ಏನಿದೆ ಅದನ್ನು ಜನರು ನೋಡ್ಬಿಡ್ತಾರೆ, ಕನ್ನಡ ನಾಡಿನ ಜನರು ನೋಡ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸೋಲದೇವನಹಳ್ಳಿ ಜಮೀನಿಗೆ ಸಂಬಂಧಪಟ್ಟ ದಾಖಲೆಗಳಲ್ಲಿ M Leelavathi daughter of Subbaiah ಅಂತ ತೋರಿಸ್ತಾರೆ. ಹಾಗೆ ವಿನೋದ್ ರಾಜ್ ಅವರು ಸನ್ ಆಫ್ ಎಂ ಲೀಲಾವತಿ ಅಂತ ತೋರಿಸ್ತಾರೆ ಹೊರತು ನಿಮಗೆ ದಾಖಲೆಗಳಲ್ಲಿ ತೋರಿಸ್ಬೇಕಾಗಿರೋಂಥದ್ದು ಕಡ್ಡಾಯವಾಗಿ ತಂದೆ ಹೆಸರೇ ಹೊರತು ತಾಯಿ ಹೆಸರೆಲ್ಲ ನಮಗೆಲ್ಲ ಗೊತ್ತಿರತಕ್ಕಂಥದ್ದು. ಹಾಗಾಗಿ ಆ ತಂದೆ ಹೆಸರು ತೋರಿಸೋ ಬದಲು ತಾಯಿ ಹೆಸರನ್ನು ಇವ್ರು ತೋರಿಸ್ತಾರೆ, ಮತ್ತು ಇವರ ಗಂಡನ ಹೆಸರು ಬದಲು ಮದುವೆ ಆದ ನಂತರ ಗಂಡನ ಹೆಸರು ತೋರಿಸ್ಬೇಕಾಗತ್ತೆ. ಎಲ್ಲೋ ಡೈವರ್ಸ್ ಆಗಿದ್ರೆ ಮಾತ್ರ ಅವ್ರ ಗಂಡನ ಹೆಸರು ತೋರಿಸ್ಲಿಕ್ಕೆ ಅವಕಾಶ ಇರಲ್ಲ ಹೊರತು ನ್ಯಾಯಸಮ್ಮತವಾಗಿ ಕೊನೆ ತನಕ ಒಟ್ಟಿಗೆ ಇದ್ದರೆ ಗಂಡನ ಹೆಸರು ತೋರಿಸ್ಬೇಕಾಗತ್ತೆ. ಆದರೆ ಅದನ್ನು ತೋರಿಸದೆ ಅವರು ಅವರ ಸಾಕು ತಂದೆಯ ಹೆಸರು ಸುಬ್ಬಯ್ಯನವರ ಹೆಸರು ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. ಅಂತಿಮವಾಗಿ ಇದರ ಹಿಂದೆ ನಾವು ಬಿದ್ದು ದಾಖಲೆಗಳನ್ನು ಹೇಗಾದರೂ ತೆಗಿಬೇಕು, ಕನ್ನಡಿಗರಿಗೆ ಡಾಕ್ಟರ್ Rajkumar ಅವರ ಮೇಲೆ ಯಾವ ರೀತಿ ಇವರೆಲ್ಲ ಕುತಂತ್ರಿಗಳು ಈ ಕುಚೋದ್ಯದ ಕೆಲಸವನ್ನು ಮಾಡಿದರು ಅದನ್ನು ಬಹಿರಂಗ ಕೊ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಒಂದೇ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಈ ದಾಖಲೆಗಳನ್ನು ನಾವು ನಿಮ್ಮ ಮುಂದೆ ಇಡೋವಂಥ ತೊಗೊಂಬಂದು ನಿಮ್ಮ ಮುಂದೆ ಇಡೋವಂಥ ಒಂದು ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಅಂತಿಮವಾಗಿ ಇದು ಎಲ್ಲ ದಾಖಲೆಗಳನ್ನು ಇವತ್ತು ಮಾಧ್ಯಮಗಳ ಮೂಲಕ ನಿಮ್ಮೆಲ್ಲರ ನಿಮ್ಮಗಳ ಮೂಲಕ ಇವತ್ತು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಇದು ತಮಿಳುನಾಡು ಸರ್ಕಾರದ ಅಧಿಕೃತ ದಾಖಲೆ ಅನ್ನೋದು ನಿಮಗೆ ಮತ್ತೊಮ್ಮೆ ನಾನು ನೆನೆಸೋಕ್ಕೆ ಇಷ್ಟಪಡ್ತೀನಿ. ಈ ದಾಖಲೆಗಳನ್ನು ಯಾರು ಬೇಕಾದರೂ ಬಂದು ಇಲ್ಲಿ ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ಬೋದು. ಅದರಲ್ಲಿ ವಿಶೇಷವಾಗಿ ದೊಡ್ಡ ಮನೆ ಎಲ್ಲ ಸದಸ್ಯರಿಗೂ ಇದರ ದಾಖಲೆಗಳನ್ನು ಈಗಾಗಲೇ ತಲುಪಿಸುವಂಥ ಕೆಲಸವನ್ನು ಅಧಿಕೃತ ಸರ್ಟಿಫೈಡ್ ಕಾಪೀಸನ್ನು ಕಳಿಸುವಂಥ ಕೆಲಸ ಮಾಡಿದ್ದೀವಿ. ಸ್ವತಃ ವಿನೋದ್ ರಾಜ್ ಅವರು ಕೂಡ ಪೋಸ್ಟಲ್ ಪೋಸ್ಟ್ ಪೋಸ್ಟ್ ನಮ್ಮ ಪೋಸ್ಟಲ್ ಇದ್ರ ಮುಂದೆ ಸ್ಪೀಡ್ ಪೋಸ್ಟ್ನಲ್ಲಿ ರಿಜಿಸ್ಟರ್ ಪೋಸ್ಟಿಂದ ಅವರು ಕಳಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಇನ್ನು ಮುಂದೆ ಯಾರೇ ಆಗಲಿ ಈ ದಾಖಲೆಗಳನ್ನು ನಾವು ಬಿಡುಗಡೆ ಮಾಡಿರೋದ್ರಿಂದ ಇನ್ನೊಂದು ಉದ್ದೇಶ ಇದೆ. ಇನ್ನು ಮುಂದೆ ಯಾರೇ ಆಗಲಿ ತಲೆಬುಡ ಇಲ್ಲದೆ ಅಣ್ಣವರ ಬಗ್ಗೆ ಈ ಲೀಲಾವತಿಯವರ ಸಂಪ ಸಂಬಂಧ ಸಂಬಂಧ ಕಲ್ಪಿಸಿ, ವಿನೋದ್ ರಾಜ್ ಜೊತೆ ಸಂಬಂಧ ಕಲ್ಪಿಸಿ ಮಾತಾಡಿದ್ದೇ ಆದರೆ, ಅಥವಾ ಸ್ವತಃ ವಿನೋದ್ ರಾಜ್ ಅವರೇ ಇನ್ನು ಮುಂದೆ ಈ ರೀತಿಯ ಗೊಂದಲದ ಹೇಳಿಕೆಗಳನ್ನು ಕೊಡುವಂಥದ್ದು ಅಂಥದ್ದನ್ನು ಮಾಡಿದಾದರೆ ನೂರಕ್ಕೆ ನೂರು ಅಂಥವ್ರ ವಿರುದ್ಧ ನಾವು ಮಾನನಷ್ಟ ಮೊಕದ್ದಮೆಯನ್ನು ಹೂಡ್ತೀವಿ, ಕ್ರಿಮಿನಲ್ ಮೊಕದ್ದಮೆಗಳನ್ನು ಹೂಡುವಂಥ ಕೆಲಸ ಮಾಡಿದ್ರಲ್ಲಿ ಯಾವುದೇ ಸಂದೇಹ ಬೇಡ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಎಚ್ಚರಿಕೆಯನ್ನು ಕೂಡ ನೋಡೋಕ್ಕೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಅಣ್ಣವರು ಕೊನೆಗೆ ಜನರು ತಿಳ್ಕೊಬೇಕಾಗಿರೋದು, ಕನ್ನಡ ನಾಡಿನ ಜನತೆ ತಿಳ್ಕೊಬೇಕಾಗಿರೋವಂಥದ್ದು, ಬೆಂಕಿಯಷ್ಟೇ ಪವಿತ್ರವಾದಂಥ ಜೀವನವನ್ನು ಅಣ್ಣ ಅವರು ಮಾಡಿದರು. ಕೊನೆ ತನಕ ಅವರು ಬೆಂಕಿಯಾಗೇ ಉಳಿದಿದ್ರು. ಯಾರು ಏನೇ ಅವ್ರ ಬಗ್ಗೆ ಆರೋಪಗಳು ಬೇರೆ ಬೇರೆ ನಾನಾ ಕಾರಣಗಳಿಗೆ, ಅವ್ರಿಗೆ ಅಭಿನಯದಲ್ಲಿ ಅವ್ರಿಗೆ ಸರಿಸಾಟಿ ಇಲ್ಲ, ವ್ಯಕ್ತಿತ್ವದಲ್ಲಿ ಅವ್ರಿಗೆ ಸರಿಸಾಟಿ ಇಲ್ಲ, ನಡೆಯಲ್ಲಿ ನುಡಿಯಲ್ಲಿ ಅವ್ರಿಗೆ ಸರಿಸಾಟಿ ಯಾರದು ಅಂತ ಯಾರೂ ಇಲ್ಲ. ಎಲ್ಲದಕ್ಕಿಂತಲೂ ಜನಪ್ರಿಯತೆಯಲ್ಲಿ ಅವರಿಗೆ ಸರಿಸಾಟಿಯಾದಂಥ ಇನ್ನೊಬ್ಬ ವ್ಯಕ್ತಿ ವಿಶ್ವದಲ್ಲಿ ಯಾರೂ ಇಲ್ಲ, ಒಬ್ಬ ಎಮ್ ಜಿ ಆರನ್ನು ಹೊರತುಪಡಿಸಿದ್ರೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಆಗ ಇದ್ದಾಗಲೂ ಕೂಡ ತಮ್ಮ ಮೇಲೆ ಅವರು ಇಟ್ಟಿದ್ದಂಥ ಅಣ್ಣವರು ಕೊನೆಯ ತನಕ, ಅವರು ಜೀವನ ಜೀವಿಸಿದ್ದಂಥ ಕೊನೆಯ ಕ್ಷಣದ ತನಕ ತಮ್ಮ ಮೇಲೆ ಕನ್ನಡಿಗರು ಇಟ್ಟಿದ್ದಂಥ ನಂಬಿಕೆಗಳಿಗೆ ಲವಲೇಶದಷ್ಟು ಅವರು ದ್ರೋಹ ಬಗೆಯುವಂಥ ಕೆಲಸವನ್ನು ಅದಕ್ಕೆ ಚ್ಯುತಿ ಆಗದೇ ಇರೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಮಾಜದ ಅತ್ಯಂತ ಹಿಂದುಳಿದ ಸಮಾಜದಿಂದ ಬಂದಂಥ ತಮ್ಮ ಅದ್ಭುತ ಪ್ರತಿಭೆಯಿಂದ, ತಮ್ಮ ಅಮೋಘವಾದಂಥ ಅಭಿನಯದ ಅಭಿನಯ ಸಾಮರ್ಥ್ಯದಿಂದ, ತಮ್ಮ ಯಾರಿಗೂ ಸರಿಸಾಟಿ ಇಲ್ಲದೆ ಇರತಕ್ಕಂಥ ನಡೆನುಡಿಯಿಂದ, ಹಾಗೆ ಡಾಕ್ಟರ್ Rajkumar ಅವರು ಕನ್ನಡ ನಾಡಿಗೆ ಕೊಟ್ಟಿರ್ತಕ್ಕಂಥ ಅಪಾರವಾದಂಥ ಸೇವೆ, ನಾಡು ನುಡಿ ನೆಲ ಜಲಕ್ಕೋಸ್ಕರ ಅವ್ರು ಮಾಡಿರ್ತಕ್ಕಂಥ ಸೇವೆ, ಇಂಥದನ್ನೆಲ್ಲ ನಾವು ನೋಡಿದಾಗ ಕೆಲವು ಅದನ್ನೆಲ್ಲ ಸಹಿಸೋಕ್ಕಾಗದೇ ಇರತಕ್ಕಂಥ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು, ಸಮಯ ಸಾಧಕರು ಅಣ್ಣ ಅವರ ಬಗ್ಗೆ ಈ ರೀತಿಯ ಗೂಬೆಯನ್ನು ಕೂರಿಸುವಂಥ ಕೆಲಸವನ್ನು ಮಾಡೋರು. ಅದಕ್ಕೆ ತಕ್ಕನಂಗೆ ಅಮ್ಮ ಮಗ ತಾಳವನ್ನು ಹಾಕ್ಕೊಂಡು ಅದರಿಂದ ತಮ್ಮ ಬೇರೆ ಬೇರೆ ಪ್ರಯೋಜನಗಳ ಪಡೆಯುವಂಥ ಒಂದು ಕೆಲಸವನ್ನು ಅವರು ಮಾಡುವಂಥ ಕೆ ಮಾಡುವಂಥ ಪ್ರಯತ್ನ ಮಾಡಿದ್ರು. ಆದರೆ ಒಂದು ನಾನು ಹೇಳುವಂಥದ್ದು, ಇನ್ನೊಂದು ವಿಷಯ ನಿಮ್ಮ ಮಾಧ್ಯಮದ ಮೂಲಕ ಗಮನಕ್ಕೆ ತರುವಂಥದ್ದು ಏನು ಅಂತಂದರೆ, ಅಣ್ಣ ಅವರು ನಮ್ಮನ್ನು ಅಗಲಿದಂಥದ್ದು ಎರಡು ಸಾವಿರದ ಆರು ಏಪ್ರಿಲ್ ಹನ್ನೆರಡು ಅಂತ ನಮಗೆ ಗೊತ್ತಿದೆ. ಹದಿಮೂರನೇ ತಾರೀಕು ಅವರು ಇದಕ್ಕೆ ಇರ್ತಾರೆ. ಹದಿಮೂರನೇ ತಾರೀಕು ಅವರ ಅಂತ್ಯ ಸಂಸ್ಕಾರ ನಡೆಯುವಂಥದ್ದು, ಅಭಿಮಾನಿ ದೇವರುಗಳೇ ಅಂತ್ಯ ಸಂಸ್ಕಾರನ ಮಾಡುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಇಡೀ ವಿಶ್ವದಲ್ಲೇ ಅಭಿಮಾನಿಗಳಿಂದನೇ ತನ್ನ ಅಂತ್ಯ ಸಂಸ್ಕಾರವನ್ನು ನೆರವೇರಿಸ್ಕೊಂಡಂಥ ಏಕೈಕ ವ್ಯಕ್ತಿ, ಕಲಾವಿದ ಮಾತ್ರ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ದರೆ ಅದು ಡಾಕ್ಟರ್ Rajkumar ಅವರು. ಯಾವ ಡಾಕ್ಟರ್ Rajkumar ಅವರು ಅಭಿಮಾನಿ ದೇವರುಗಳು ಅಂತೇಳಿ ಅಭಿಮಾನಿಗಳನ್ನು ಕರೀತಾಯಿದ್ರು, ಅಂತಹ ಒಬ್ಬ ಪುಣ್ಯಾತ್ಮ ಏಪ್ರಿಲ್ ಹನ್ನೆರಡು ಎರಡು ಸಾವಿರದ ಆರರಲ್ಲಿ ನಮ್ಮನ್ನು ಅಗಲ್ದಂಥದ್ದು. ವಿನೋದ್ ರಾಜ್ ಅವರು ಮತ್ತು ಲೀಲಾವತಿಯವರು ಒಂದು ಹೊಸ ಕಾರನ್ನು, ಬೆಂಜ್ ಮರ್ಸಿಡೀಸ್ ಕಾರನ್ನು ತಗೊಂಡಿರ್ತಾರೆ. ಬಿ ಸರೋಜಾದೇವಿ ಅವರ ಮನೆಯಲ್ಲಿ ಅದನ್ನು ಇಟ್ಟಿರ್ತಾರೆ. ಇನ್ನು ಪೂಜೆ ಮಾಡಿಸಿರಲ್ಲ. ಇದಕ್ಕೆ ಬಿ ಸರೋಜಾದೇವಿ ಇವತ್ತು ಬೇಕಾದ್ರೆ ಯಾರು ಬೇಕಾದ್ರೂ ಹೋಗೋರನ್ನ ಮಾತಾಡಿಸ್ಬೋದು. ಏಪ್ರಿಲ್ ಎಂಟನೇ ತಾರೀಕು ಅವರು ತಿರುಪತಿಗೆ ಹೋಗಿ ತಿರುಪತಿಯಲ್ಲಿ ಮುಡಿಯನ್ನು ಕೊಟ್ಟು ಅಲ್ಲಿಂದ ಚೆನ್ನೈಗೆ ಬರ್ತಾರೆ. ಚೆನ್ನೈ ತೋಟದ ಮನೆಯಲ್ಲಿರ್ತಾರೆ. ಚೆನ್ನೈದ ತೋಟದ ಮನೆಯಲ್ಲಿದ್ದಂಥವ್ರು ಅಣ್ಣವರ ನಿಧನದ ಸುದ್ದಿ ಕೇಳಿ ಇಲ್ಲಿ ಬೆಂಗಳೂರು ಬರ್ತಾರೆ. ಬೆಂಗಳೂರಿಗೆ ಬಂದ ನಂತರ ಅವರು ಎರಡು ಸಾವಿರದ ಹದಿಮೂರನೇ ತಾರೀಕು, ಹದಿನಾಲ್ಕನೇ ತಾರೀಕು ಅಂದರೆ ಹಾಲು ತುಪ್ಪ ಮಾಡಿ ಮಾಡುವಂಥ ದಿನ ಏನಿರುತ್ತೆ ಹದಿನಾಲ್ಕನೇ ತಾರೀಕು, ಎಡೆ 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 ಇಡುವಂಥ ಕೆಲಸ ಏನು ಮಾಡಬೇಕಾಗಿರುತ್ತೆ ಹದಿನಾಲ್ಕನೇ ತಾರೀಕು. ಯಾರಾದರೂ ತನ್ನ ಗಂಡ ತೀರೋಗಿದ್ದು ಎಡೆ ಇಡೋ ದಿನ, ತೀರೋಗಿದ್ದ ದಿನ ಅಂತ್ಯ ಸಂಸ್ಕಾರ ಮಾಡೋ ಮಾಡಿದ ಮಾರನೇ ದಿವಸ ಯಾರಾದರೂ ಹಾಲು ತುಪ್ಪ ಹಾಕುವಂಥ ದಿನ ಯಾರಾದರೂ ದೇವಸ್ಥಾನಗಳಿಗೆ ಹೋಗುವಂಥದ್ದು ಎಲ್ಲಾದರೂ ನೋಡಿದ್ದೀರಾ ನಮ್ಮ ಸಂಸ್ಕೃತಿಯಲ್ಲಿ? ಆದರೆ ಇದೇ ತಾಯಿ ಮಗ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿರ್ತಕ್ಕಂಥ ವೆಹಿಕಲ್ ಗಣೇಶನ ದೇವಸ್ಥಾನ ಅಂತ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ದೇವಸ್ಥಾನದಲ್ಲಿ ಆ ಬೆಂಜ್ ಮರ್ಸಿಡೀಸ್ ಕಾರ್ಗೆ ಪೂಜೆಯನ್ನು ಮಾಡಿಸಿ ತೊಗೊಂಡು ಹೋಗ್ತಾರೆ. ಇದೊಂದೇ ಸಾಕಾಗಿತ್ತು. ಆದರೆ ಇಷ್ಟು ಸಾಲದು, ದಾಖಲೆಗಳಿನ್ನಷ್ಟು ಬೇಕು ಅಂತ ಹೇಳಿ ಆ ದಾಖಲೆಗಳನ್ನು ಇವತ್ತು ನಾನು ಎಕ್ಕಿ ತೆಗೆದು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಅದ್ರ ಮೂಲಕ ಡಾಕ್ಟರ್ Rajkumar ಅವರ ಹೆಸರಿಗೆ ಈ ಪಟ್ಟಭದ್ರ ಹಿತಾಸಕ್ತಿಗಳು, ಸಮಯ ಸಾಧಕರು ಬಲವಂತವಾಗಿ ಹಚ್ಚಿದ್ದಂಥ ಒಂದು ಕಳಂಕವನ್ನು ತೊಡೆದಾಕುವಂಥ ಒಂದು ಕೆಲಸವನ್ನು ನಾನು ಮಾಡಿದ್ದೇನೆ. ಒಬ್ಬ ಅಭಿಮಾನಿಯಾಗಿ, ಒಬ್ಬ ಕನ್ನಡಿಗನಾಗಿ ಮಾಡಿದ್ದೇನೆ. ಅದಕ್ಕೆ ನನಗೆ ತುಂಬ ಸಂತೋಷ ಇದೆ. ಹಾಗೆ ಇವ್ರಿಗೆ ಮತ್ತೊಮ್ಮೆ ಇನ್ನು ಮುಂದೆ ಯಾರೇ ಆಗಲಿ ಡಾಕ್ಟರ್ Rajkumar ಅವರ ವಿಷಯಕ್ಕೆ ಸಂಬಂಧಪಟ್ಟಾಗೆ ಲೀಲಾವತಿ ಅವ್ರ ಜೊತೆ ಅಥವಾ ವಿನೋದ್ ರಾಜ್ ಅವ್ರ ಜೊತೆ ಸಂಬಂಧ ಕಲ್ಪಿಸಿ ಮಾತಾಡಿದ್ದೆ ಆದರೆ ಅವರ ವಿರುದ್ಧ ನೂರಕ್ಕೆ ನೂರು ಕಾನೂನು ಹೋರಾಟ ಮಾಡಬೇಕಾ ಮಾಡ್ತೀನಿ, ಮಾಡೋ ಮಾಡೋದು ಸಿದ್ಧನಾಗಿದ್ದೇನೆ. ಹಾಗೆ ಅವ್ರ ವಿರುದ್ಧ ಮಾನನಷ್ಟ ಮೊಕದ್ದಮೆಗಳು ರಾಜ್ಯದ ಎಲ್ಲ ನ್ಯಾಯಾಲಯಗಳಲ್ಲಿ ಎಲ್ಲ ಅಭಿಮಾನಿ ಸಂಘಟನೆಗಳಿಂದ ಒಬ್ಬ ನಾನು ಅಖಿಲ Karnataka ಡಾಕ್ಟರ್ Rajkumar ಅಭಿಮಾನಿ ಸಂಘಗಳ ಒಕ್ಕೂಟದ ಗೌರವ ಅಧ್ಯಕ್ಷನಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ ಅಂತಿಮ ನನಗೆ ಮತ್ತೊಮ್ಮೆ ತುಂಬ ಸಂತೋಷ ಇರುವಂಥದ್ದು, ಕೊನೆಗೂ ಡಾಕ್ಟರ್ Rajkumar ಅವರಿಗೆ ಇವರು ಹಚ್ಚಿದ್ದಂಥ ಒಂದು ಕಳಂಕವನ್ನು ತಡೆದಾಕುವಂಥ ಕೆಲಸವನ್ನು ನಾವು ದಾಖಲೆಗಳ ಸಹಿತ ಮಾಡಿದ್ದೀವಿ. ಆ ಒಂದು ಪ್ರಯತ್ನಕ್ಕೆ ಮಾಧ್ಯಮಗಳ ಸಹಕಾರ ನಿರಂತರವಾಗಿರಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ನಿಮ್ಮೆಲ್ಲರನ್ನು ವಂದಿಸಿ ಎಲ್ಲ ಕನ್ನಡಿಗರಿಗೂ ಈ ಒಂದು ವಿಷಯ ತಿಳಿಸುವಂಥ ಸೌಭಾಗ್ಯ ನನಗೆ ದೊರೆತಿದ್ದಕ್ಕೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.